ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to the channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಬೆಂಗಳೂರಿಂದ ಮೈಸೂರಿಗೆ ಆಗಿರ್ಬೋದು ಅಥವಾ ಮೈಸೂರಿಂದ ಬೆಂಗಳೂರಿಗೆ ಆಗಿರ್ಬೋದು ವಿಮಾನದ ಟಿಕೆಟನ್ನು ಬುಕ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಡೀಟೇಲಾಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ರಪ್ಪ ಅಂದರೆ ನಿಮಗೆ ಹೇಳುವಂಥ ಪ್ರಶ್ನೆ ನಿಮಗೆ ಗೊತ್ತಾಗೋದಿಲ್ಲ. ಹೌದು, ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ, ಬ್ರೋ ಬೆಂಗಳೂರಿಂದ ಮೈಸೂರಿಗೆ ವಿಮಾನದಲ್ಲಿ ಹೋಗೋದು ಹೇಗೆ, ಮೈಸೂರಿಂದ ಬೆಂಗಳೂರಿಗೆ ವಿಮಾನದಲ್ಲಿ ಬರೋದೊಂದು ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು. ಆದರೂ ಇಷ್ಟು ದಿವಸ ನಾನು ಏನಕ್ಕಪ್ಪ ಮಾಡಿಲ್ಲ ಅಂದರೆ ಅದಕ್ಕೊಂದು ರೀಸನ್ ಇದೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೊ ನನ್ನ ಉದ್ದೇಶ ಎಲ್ಲರೂ ಒಂದು ಬಾರಿ ಆದರೂ ವಿಮಾನದಲ್ಲಿ ಪಯಣ ಮಾಡಬೇಕಂತ ಹೇಳ್ಬಿಟ್ಟು ಫ್ಲೈಟ್ ಜರ್ನಿಗಳ ಬಗ್ಗೆ, ಫ್ಲೈಟ್ ಟಿಕೆಟ್ ಬುಕ್ ಮಾಡೋದ್ರ ಬಗ್ಗೆ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಸೊ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಪಕ್ಕದಲ್ಲಿ ಕಾಣ್ತಾ ಸ್ಕ್ರೀನ್ ಗಮನಿಸ್ತಾ ಹೋಗಿ, ನಿಮಗೆ ನಾನು ಹೇಳುವಂಥ ಪ್ರಶ್ನೆ ನಿಮಗೆ ಡೀಟೇಲ್ ಆಗಿ ಗೊತ್ತಾಗ್ತಾ ಹೋಗುತ್ತೆ. ಸೊ ನೀವು ಲ್ಯಾಪ್ಟಾಪಲ್ಲಾರ ಬುಕ್ ಮಾಡಿ, ಮೊಬೈಲ್ಲಾರ ಬುಕ್ ಮಾಡಿ, ಬುಕ್ ಮಾಡೋಂಥ ಪ್ರೋಸೆಸ್ ಸೇಮ್ ಆಗಿರುತ್ತೆ ಫ್ಲೈಟ್ ಟಿಕೆಟ್ಗಳನ್ನು. ಹೌದು, ಈ ಲ್ಯಾಪ್ಟಾಪಲ್ಲಿ ಬುಕ್ ಮಾಡಿದ್ರೆ ಸ್ವಲ್ಪ ದೊಡ್ಡ ಸ್ಕ್ರೀನಲ್ಲಿ ಕಾಣುತ್ತೆ, ಮೊಬೈಲಲ್ಲಿ ಬುಕ್ ಮಾಡಿದ್ರೆ ಒಂದು ಸ್ವಲ್ಪ ಚಿಕ್ಕ ಸ್ಕ್ರೀನಲ್ಲಿ ಕಾಣುತ್ತೆ ಅನ್ನೋದು ಬಿಟ್ಟರೆ ಪ್ರೋಸೆಸ್ ಎಲ್ಲ ಸೇಮ್ ಆಗಿರುತ್ತೆ. ಸೊ ತುಂಬ ಜನ ಮೊಬೈಲಲ್ಲೇ ಬುಕ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ, ಹಾಗಾಗಿ ನಾನು ಮೊಬೈಲಲ್ಲೇ ಬುಕ್ ಮಾಡೋಂಥ ಪ್ರೋಸೆಸ್ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವತ್ತು ನಾನು ಬುಕ್ ಮಾಡ್ತಾ ಇರುವಂಥ ಅಪ್ಲಿಕೇಶನ್ ಬಂದ್ಬಿಟ್ಟು ಸ್ಕೈ ಸ್ಕ್ಯಾನರ್ ಅಂತ. ಹೌದು, ಸ್ಕೈ ಸ್ಕ್ಯಾನರ್ ಯಾಕಪ್ಪ ಚೂಸ್ ಮಾಡ್ಕೊಂಡೆ ಅಂದರೆ ಈ ಒಂದು ಆ್ಯಪ್ ಬಂದ್ಬಿಟ್ಟು ಆಲ್ವೇಸ್ ಒಂದು ಬೆಸ್ಟ್ ರೇಟು ಮತ್ತು ಈಸಿಯಾಗಿ ಫ್ಲೈಟ್ ಟಿಕೆಟ್ಗಳನ್ನು ಬುಕ್ ಮಾಡ್ಕೋಬೋದು. ಹಾಗಾಗಿ ನಾನು ಸ್ಕೈ ಸ್ಕ್ಯಾನರ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೀವು ಬೇಕಾದ್ರೆ IXGO, Yatra, Make My Trip, Amazon, Flipkart ತುಂಬ ವೆಬ್ಸೈಟ್ಗಳು ಇರುವಂಥದ್ದು ಫ್ಲೈಟ್ ಟಿಕೆಟ್ಗಳನ್ನು ಬುಕ್ ಮಾಡಲಿಕ್ಕೆ. ಅದರಲ್ಲಿ ಬೇಕಾದ್ರೆ ನೀವು ಕಂಪೇರ್ ಮಾಡಿಕೊಂಡು ಫ್ಲೈಟ್ ಟಿಕೆಟ್ಗಳನ್ನು ಬುಕ್ ಮಾಡ್ಕೋಬೋದು. ಆದಷ್ಟು ಯಾವಾಗಲೂ ಕಂಪೇರ್ ಮಾಡಿ ಒಂದು ಡೆಸ್ಟಿನೇಷನ್ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಯಾವ ವೆಬ್ಸೈಟಲ್ಲಿ ಎಷ್ಟೆಷ್ಟಿದೆ ಅಂತ ನೋಡ್ಕೊಂಡು ಎಲ್ಲಿ ಕಡಿಮೆ ಇರುತ್ತೋ ಅಲ್ಲಿ ನೀವು ಟಿಕೆಟನ್ನು ಬುಕ್ ಮಾಡ್ಕೊಳ್ಳಿ. ಓಕೆ, ಇವಾಗ ನಾನು ಸ್ಕೈ ಸ್ಕ್ಯಾನರ್ ಅಪ್ಲಿಕೇಶನ್ ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಕಾಣುತ್ತೆ. ನೀವು ಅಪ್ಲಿಕೇಶನಲ್ಲಿ ಬೇಕಾದ್ರೆ ಬುಕ್ ಮಾಡ್ಬೋದು ಅಥವಾ ಕ್ರೋಮಲ್ಲಿ ಹೋಗ್ಬಿಟ್ಟು ಸ್ಕೈ ಸ್ಕ್ಯಾನರ್ ಅಂತ ಹೊಡೆದ್ಬಿಟ್ಟು ಅಲ್ಲಿ ಯಾರು ನೀವು ಟಿಕೆಟನ್ನು ಬುಕ್ ಮಾಡ್ಕೋಬೋದು. ನಾನು ಅಪ್ಲಿಕೇಶನಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ನೋಡಿ, ಇಲ್ಲಿ ಸ್ಕೈ ಸ್ಕ್ಯಾನರ್ ಅಪ್ಲಿಕೇಶನ್ ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಕಾಣುತ್ತೆ. ಫ್ಲೈಟ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಬಂದರೆ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಗಮನಿಸ್ತಾ ಇರ್ಬೋದು, ಇಲ್ಲಿ return one way multi city ಅಂತ ಇದೆಯಲ್ಲ. ಸೊ ನಾವು ಒನ್ ವೇ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಅಂದರೆ ಒನ್ ವೇ ಅಂದರೆ ಬೆಂಗಳೂರಿಂದ ಮೈಸೂರಿಗೆ ಹೋಗಲಿಕ್ಕೆ ಮಾತ್ರ ಒನ್ ವೇ ಅಂತ ಕರಿತೀವಿ. ಸೊ ಒನ್ ವೇನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಫ್ರಮ್ ಅಂತ ಇದೆಯಲ್ಲ, ಅದ್ರ ಮೇಲೆ ನಾನು ಕ್ಲಿಕ್ ಮಾಡಿ ಇವಾಗ ಟೈಪ್ ಮಾಡ್ತಾ ಇದ್ದೀನಿ ಬೆಂಗಳೂರು ಅಂತ ಹೇಳ್ಬಿಟ್ಟು. ಇಲ್ಲಿ ಬೆಂಗಳೂರನ್ನ ಟೈಪ್ ಮಾಡಿ BLR ಅಂತ ಬಂತು ನೋಡಿ, ಇದು ಬೆಂಗಳೂರು. ನೆಕ್ಸ್ಟ್ ಟು ಎಲ್ಲಿಗೆ ಅಂತ ಹೇಳ್ಬಿಟ್ಟು ಟೈಪ್ ಮಾಡ್ತಾ ಇದ್ದೀನಿ, ಮೈಸೂರು ಅಂತ ಹೇಳ್ಬಿಟ್ಟು ಟೈಪ್ ಮಾಡ್ತಾ ಇದ್ದೀನಿ. ನೋಡಿ, ಮೈಸೂರು MYQ ಅಂತಿದೆಯಲ್ಲ, ಅದರ ಮೈಸೂರಿನ ಒಂದು ಕೋಡ್ ಆಗಿರುತ್ತೆ. ಸೊ ಆಮೇಲೆ ಡಿಪಾರ್ಚರ್ ಡೇಟು ಯಾವತ್ತು ನೀವು ಹೊರಡ್ತೀರ ಅನ್ನೋದನ್ನು ನಾವು ಡೇಟನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ನೋಡ್ಬೋದು ಇಲ್ಲಿ ನೀವು ಇವತ್ತು ಜೂನ್ 7ನೇ ತಾರೀಕು ನಾನೀಗ ವಿಡಿಯೋ ಮಾಡ್ತಾ ಇರೋದು. ನೋಡ್ಬೋದು, ಇವತ್ತಿಗೆ ಫ್ಲೈಟ್ ಟಿಕೆಟು ಬೆಂಗಳೂರಿಂದ ಮೈಸೂರಿಗೆ 15,000 ರೂಪಾಯಿ ಇರುವಂಥದ್ದು. 15,000 ರೂಪಾಯಿ ಇರುವಂಥದ್ದು. ಸರಿ, ಆ ಒಂದು ಬಿಡಿ, ಇವತ್ತು ಒನ್ ಡೇ ಹಂಗಾಗಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ ಅಂತ ಅನ್ಕೋಬೋದು. ಆಮೇಲೆ ಬೇರೆ ರೇಟ್ಗೂ ನೋಡ್ಬೋದು ನೀವು. ಈ ಒಂದು ಮಂತ್ ನೋಡ್ಬೋದು, ಈ ಒಂದು ಮಂತಲ್ಲಿ ಎಷ್ಟೆಷ್ಟು ಯಾವ ಡೇಟಲ್ಲಿ ಏನೇನು ಫೇರ್ ಇದೆ ಅಂತ ಹೇಳ್ಬಿಟ್ಟು ಕ್ಯಾಲೆಂಡರ್ ವೈಸಲ್ಲಿ ಹಾಕಿದ್ದಾರೆ ನೋಡ್ಬೋದು. ಬೆಂಗಳೂರಿಂದ ಮೈಸೂರಿಗೆ ಯಾವಾಗ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು. ಸೊ ನೋಡಿ, ನೀವು 5,000 ರೂಪಾಯಿ ಕಡಿಮೆನೇ ಇಲ್ಲ. ಬೆಂಗಳೂರಿಂದ ಮೈಸೂರಿಗೆ ಹೋಗಲಿಕ್ಕೆ ಫ್ಲೈಟ್ ಟಿಕೆಟು 5,000 ರೂಪಾಯಿಗೆ ಕಡಿಮೆನೇ ಇಲ್ಲ. ಅಷ್ಟೊಂದು ಎಕ್ಸ್ಪೆನ್ಸಿವ್ ಇರುವಂಥದ್ದು. ಕಾರಣ ಹೇಳ್ತೀನಿ ನಿಮಗೆ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿಲ್ಲ. ಬೆಂಗಳೂರಿಂದ ಮೈಸೂರಿಗೆ ಹೋಗಲಿಕ್ಕೆ ನಾನು ರೆಕಮೆಂಡ್ ಮಾಡಲ್ಲ. ನೀವೇನಾದರೂ ಫಸ್ಟ್ ಟೈಮ್ ಫ್ಲೈಟಲ್ಲಿ ಹೋಗ್ತಿದ್ದೀರಪ್ಪ, ಫಸ್ಟ್ ಟೈಮ್ ಫ್ಲೈಟ್ ಜರ್ನಿ ಮಾಡಬೇಕು ಅಂದರೆ ನಾನು ಬೆಂಗಳೂರಿಂದ ಮೈಸೂರಿಗೆ ಹೋಗಿ ಅಥವಾ ಮೈಸೂರಿಂದ ಬೆಂಗಳೂರಿಗೆ ಬರ್ರಿ ಅಂತ ಹೇಳ್ಬಿಟ್ಟು ನಾನು ರೆಕಮೆಂಡ್ ಮಾಡಲ್ಲ. ಕಾರಣ ಬಂದ್ಬಿಟ್ಟು ಇಷ್ಟೊಂದು ಎಕ್ಸ್ಪೆನ್ಸಿವ್ ಇದೆ, ಯಾಕಿದೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ.
ಸೊ ಯಾವುದು ಕಡಿಮೆ ಇದೆ ಅಂತ ನೋಡೋಣ ಫಸ್ಟ್. ಸರಿ, 5027 ರೂಪಾಯಿ ಇರುವಂಥದ್ದು ಜುಲೈ 17 ತಾರೀಕು. ಸೊ ಅದನ್ನೇ ಈಗ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಸರ್ಚ್ ಕೊಡ್ತಾ ಇದ್ದೀನಿ. ಇವಾಗ ಬೆಂಗಳೂರಿಂದ ಮೈಸೂರಿಗೆ ವೆಡ್ನೆಸ್ಡೇ ಜುಲೈ 17 ತಾರೀಕು ಸರ್ಚ್ ಮಾಡಿದ್ದೀನಿ. ನೋಡ್ಬೋದು, ಇಲ್ಲಿ ಚೀಪೆಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ 5468 ರೂಪಾಯಿ ತೋರಿಸುತ್ತೆ. ಸೊ ತುಂಬ ಎಕ್ಸ್ಪೆನ್ಸಿವ್. ಕಾರಣ ಬಂದುಬಿಟ್ಟು ಬೆಂಗಳೂರಿಂದ ಮೈಸೂರಿಗೆ ಡೈರೆಕ್ಟ್ ಫ್ಲೈಟ್ ಇರೋದಿಲ್ಲ, ಹಾಗಾಗಿ ಇದು ಇಷ್ಟೊಂದು ಎಕ್ಸ್ಪೆನ್ಸಿವ್. ಡೈರೆಕ್ಟ್ ಫ್ಲೈಟ್ ಯಾಕೆ ಇರೋದಿಲ್ಲ ಅಂದರೆ, ಸೊ ತುಂಬ ಡಿಸ್ಟೆನ್ಸ್ ಹತ್ರ ಇರುವಂಥದ್ದು ಬೆಂಗಳೂರಿಂದ ಮೈಸೂರಿಗೆ, ಹಾಗಾಗಿ ಫ್ಲೈಟ್ಗಳು ರನ್ ಆಗೋದಿಲ್ಲ, ಡೈರೆಕ್ಟ್ ಫ್ಲೈಟ್ ರನ್ ಆಗಲ್ಲ. ಇಂಡೈರೆಕ್ಟಾಗಿ ನಾವು ಮೈಸೂರಿಗೆ ಹೋಗಬೇಕಾಗುತ್ತೆ. ಸೊ ಎಕ್ಸಾಂಪಲ್ ನೋಡ್ಬೋದು ನೀವು, ಬೆಂಗಳೂರಿಂದ ಚೆನ್ನೈಗೆ ಹೋಗ್ಬಿಟ್ಟು ಚೆನ್ನೈಯಿಂದ ಮೈಸೂರಿಗೆ ಬರುವಂಥದ್ದು ಇಲ್ಲಿ ಫ್ಲೈಟ್ ಇರುವಂಥದ್ದು ನೋಡ್ಬೋದು. ಬೆಂಗಳೂರಿಂದ 5 ಗಂಟೆಗಿದೆ, 6 ಗಂಟೆ ವರ್ಷದಲ್ಲಿ ಚೆನ್ನೈ ಹೋಗ್ತಾನೆ, ಅಲ್ಲಿ ಒಂದು 3 ಅವರ್ ವೇಟ್ ಮಾಡಬೇಕಾಗುತ್ತೆ, ಮತ್ತು 9:30ಗೆ ಚೆನ್ನೈ ಬಿಟ್ಟು ವಾಪಸ್ಸು ಮೈಸೂರಿಗೆ ಬರುವಂಥದ್ದು. ಸೊ ಯಾಕಂದರೆ ಬೆಂಗಳೂರು ಟು ಮೈಸೂರು, ಮೈಸೂರು ಟು ಬೆಂಗಳೂರು ತುಂಬ ಡಿಸ್ಟೆನ್ಸ್ ಹತ್ರ ಇರುವಂಥದ್ದು, ತುಂಬ ಟ್ರಾವೆಲ್ ಮಾಡೋಕ್ಕೆ ನಮಗೆ ತುಂಬ ಕನ್ವೀನಿಯೆಂಟ್ ಆಗಿದೆ. ಬೆಂಗಳೂರಿಂದ ಮೈಸೂರಿಗೆ ಬಸ್ಗಳು ಹೋಗ್ತವೆ, ಟ್ರೈನ್ ಹೋಗ್ತವೆ. ಈಗ ಬೇರೆ ವಂದೇ ಭಾರತ್ ಅಂತ ಒಂದು ಟ್ರೈನ್ ಬಂದಿದೆ, ಅದರಲ್ಲೂ ಹೋಗ್ತಾರೆ. ಆಮೇಲೆ ನಮ್ಮ ಕರ್ನಾಟಕದಲ್ಲಿ ಇವಾಗ ಪ್ರೆಸೆಂಟ್ಲಿ ಲೇಡೀಸ್ಗೆ ಫ್ರೀ ಆಗಿರುವಂಥದ್ದು. ಸೊ ಹಾಗಾಗಿ ಯಾರೂ ಟ್ರಾವೆಲ್ ಮಾಡೋಕ್ಕೆ ಇಷ್ಟಪಡಲ್ಲ, ಬೆಂಗಳೂರಿಂದ ಮೈಸೂರಿಗೆ ಫ್ಲೈಟಲ್ಲಿ ಇಷ್ಟೊಂದು ದುಡ್ಡು ಕೊಟ್ಬಿಟ್ಟು ಹೋಗೋಕೆ ಇಷ್ಟಪಡಲ್ಲ. ಸೊ ಹಾಗಾಗಿ ಪ್ರೆಸೆಂಟ್ಲಿ ಡೈರೆಕ್ಟ್ ಫ್ಲೈಟ್ ಇಲ್ಲ ಬೆಂಗಳೂರಿಂದ ಮೈಸೂರಿಗೆ, ಅದಕ್ಕೋಸ್ಕರ ಎಷ್ಟೊಂದು ಎಕ್ಸ್ಪೆನ್ಸಿವ್ ಇರುವಂಥದ್ದು. ಸೊ ನೀವು ಬೇಕಾದರೆ ಚೆನ್ನೈಯಿಂದ ನಾವು ಡೈರೆಕ್ಟಾಗಿ ಮೈಸೂರಿಗೆ ಫ್ಲೈಟನ್ನು ತಗೋಬೋದು. ಚೆನ್ನೈಯಿಂದ ಬರೋರಿಗೆ ಡೈರೆಕ್ಟ್ ಫ್ಲೈಟ್ ಇರುವಂಥದ್ದು ನೋಡ್ಬೋದು. ಇಲ್ಲಿ ಈಗ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. 9:30ಗೆ ಚೆನ್ನೈಯಿಂದ ಮೈಸೂರಿಗೆ ಫ್ಲೈಟ್ ಇದೆ. ಏನಕ್ಕಂದರೆ ಚೆನ್ನೈ ಸ್ವಲ್ಪ ದೂರ ಆಗುತ್ತೆ ಮೈಸೂರಿಗೆ, ಅದಕ್ಕೋಸ್ಕರ. ಸೊ ಹಂಗಾಗಿ ನಮಗೆ ಡೈರೆಕ್ಟ್ ಫ್ಲೈಟ್ ಸಿಗುತ್ತೆ. ಅದೇ ಮತ್ತು ಹೈದರಾಬಾದಿಂದನೂ ಸಿಗುತ್ತೆ, ಏನಕ್ಕಂದರೆ ಅದು ತುಂಬ ದೂರ ಇರುವಂಥದ್ದಲ್ಲ, ಹಾಗಾಗಿ. ಸೊ ನನ್ನ ರೆಕಮೆಂಡೇಶನ್ ನಿಮಗೆ, ನೀವು ಫಸ್ಟ್ ಟೈಮ್ ಫ್ಲೈಟಲ್ಲಿ ಹೋಗಬೇಕು ಅಂದ್ಕೊಂಡಿದ್ದೀರಪ್ಪ ಅಂದರೆ, ಫಸ್ಟ್ ಟೈಮ್ ಜರ್ನಿ ಮಾಡಬೇಕು ಅಂದ್ಕೊಂಡಿದ್ದೀರಿ ವಿಮಾನ ಜರ್ನಿ ಅಂತಂದರೆ, ಆದಷ್ಟು ನೀವು ಬೆಂಗಳೂರಿಂದ ಚೆನ್ನೈನ ಟ್ರೈ ಮಾಡಿ. ವಿಮಾನದ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋಂಗಿದ್ರೆ ನೀವು ಬೆಂಗಳೂರಿಂದ ಚೆನ್ನೈಗೆ ಹೋಗಿ ತುಂಬ ಕಡಿಮೆ, ಜಸ್ಟ್ 1600 1500 ರೂಪಾಯಿಗೆ ನಿಮಗೆ ಬೆಂಗಳೂರಿಂದ ಚೆನ್ನೈಗೆ ನೀವು ಫ್ಲೈಟಲ್ಲಿ ಎಕ್ಸ್ಪೀರಿಯನ್ಸನ್ನು ಮಾಡ್ಬೋದು. ಆ್ಯಕ್ಚುಲಿ ನಾನು ಮುಂಚೆ ಡೈರೆಕ್ಟ್ ಫ್ಲೈಟ್ ಇತ್ತು, ನಾನು ಕರೋನಾ ಟೈಮಲ್ಲಿ ನಾನು ಟ್ರಾವೆಲ್ ಮಾಡಿದ್ದೆ. ನಿಮಗೆ ಆವಾಗಿನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರಲಿಲ್ಲ. ಸಾರಿ, ಫೋಟೋಸನ್ನು ನಿಮಗೆ ಹಾಕ್ತಾ ಇದೀನಿ ನೋಡಿ. ನಾನು ಬೆಂಗಳೂರಿಂದ ಮೈಸೂರಿಗೆ, ಮೈಸೂರಿಂದ ಬೆಂಗಳೂರಿಗೆ ಜಸ್ಟ್ 1600 ರೂಪಾಯಿಗೆ ಟಿಕೆಟ್ ಬುಕ್ ಮಾಡ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡಿದ್ದೆ. ಆ ಒಂದು ಫೋಟೋಸ್ ನಿಮಗೆ ವಿಜುವಲ್ಸ್ ತೋರಿಸ್ತಾ ಇದ್ದೀನಿ ನೋಡಿ. ಹೌದು, ಇಷ್ಟೊಂದು ಅವಾಗ ರಿಸ್ಕ್ ಇತ್ತು, ಫೇಸ್ಗೆಲ್ಲ ಮಾಸ್ಕು ಮತ್ತು ಶೀಲ್ಡನ್ನು ಹಾಕಿ ಅಷ್ಟೊಂದು ರಿಸ್ಕಲ್ಲಿ ಅವಾಗ ಟ್ರಾವೆಲನ್ನು ಮಾಡಿದ್ದೆ. ಒಂದು ಸ್ವಲ್ಪ ಕಮ್ಮಿ ಇತ್ತಲ್ಲ ಅಂತ ಹೇಳ್ಬಿಟ್ಟು ನನಗೆ ಫ್ಲೈಟ್ ಜರ್ನಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಮೈಸೂರಿಂದ ಬೆಂಗಳೂರಿಗೆ, ಬೆಂಗಳೂರಿಂದ ಮೈಸೂರಿಗೆ ಜಸ್ಟ್ ಹೋಗಿ ವಾಪಸ್ ಬಂದಿದ್ದೆ ಒಂದು 3 ಅವರ್ಸಲ್ಲಿ. ಸೊ ಅದ್ರ ವೀಡಿಯೋಸ್ ವಿಜುವಲ್ಸ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವಾಗ ಪ್ರೆಸೆಂಟ್ಲಿ ಡೈರೆಕ್ಟ್ ಫ್ಲೈಟ್ ಇಲ್ಲ, ಹಾಗಾಗಿ ಇಷ್ಟೊಂದು expensive. In case direct flight ಯಾವಾಗಾದ್ರು ಬಿಟ್ಟರು ಅಂದರೆ ನಿಮಗೆ 1500 ರೂಪಾಯಿ, 2000 ರೂಪಾಯಿ ಒಳಗಡೆ ನಿಮಗೆ ಫ್ಲೈಟ್ ಟಿಕೆಟ್ ಸಿಗುತ್ತೆ. ಸೊ ಇವಾಗ ನೀವೇನಾದರೂ ಫಸ್ಟ್ ಟೈಮು ಹೋಗ್ಬೇಕು ಅನ್ಕೊಂಡಿದ್ದೀರಾ, ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅನ್ಕೊಂಡಿದ್ದೀರಪ್ಪ ಅಂದರೆ, ಸೊ ನೋಡ್ಬೋದು ಇವಾಗ ನನಗೆ ಬೆಂಗಳೂರಿಂದ ನಿಮಗೆ ಚೆನ್ನಾಗಿ ತೋರಿಸ್ತೀನಿ ನೋಡಿ. ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ತುಂಬ ಚೀಪೆಸ್ಟ್ ರೂಟ್ ಅಂದರೆ ಬೆಂಗಳೂರಿಂದ ಚೆನ್ನೈಗೆ. ಹೌದು, ನೋಡ್ಬೋದು ಇವಾಗ ನಾನು ಬೆಂಗಳೂರಿಂದ ಚೆನ್ನೈಗೆ ಒಂದು ಫೇರ್ ಕ್ಯಾಲೆಂಡರ್ನ ಹಾಕಿದ್ದೀನಿ, ನೋಡ್ಬೋದು. ನೋಡಿ ಇಲ್ಲಿ ಆ ಜೂನ್ 21ನೇ ತಾರೀಕು 1570 ರೂಪಾಯಿ ಇರುವಂಥದ್ದು. ಹಾಗೆ ಇನ್ನು ಮುಂದೆ ಹೋಗ್ತಾ ನೋಡ್ಬೋದು, ಒಟ್ಟಲ್ಲಿ 1500 ರೂಪಾಯಿ, ಜಸ್ಟ್ 1500ಗೆ ಹೋಗ್ಬೋದು. ಮತ್ತು ಆಗಸ್ಟ್ ನೋಡ್ಬೋದು 1400 ಇರುವಂಥದ್ದು. ತುಂಬ ಫ್ಲೈಟ್ಸು ಬೆಂಗಳೂರಿಂದ ಚೆನ್ನಾಗಿರ್ತವೆ. ಸರಿ, ಇವಾಗ ಯಾವುದು ಕಡಿಮೆ ಇದೆ ಅದನ್ನು ನೋಡೋಣ.
ಇದೇ ತಿಂಗಳಲ್ಲಿ ನೋಡ್ಬಿಡೋಣ. ನೋಡಿ ಇಲ್ಲಿ ಜೂನ್ 21ನೇ ತಾರೀಕು 1571 ರೂಪಾಯಿ ಇರುವಂಥದ್ದು. ಅದನ್ನು ನಾನೀಗ ಸರ್ಚ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ನಿಮಗೆ ಬೆಸ್ಟ್ ಅಂತ ಹೇಳ್ತೀನಿ. ನೋಡ್ಬೋದು, ಬೆಂಗಳೂರಿಂದ ಚೆನ್ನೈಗೆ ಫ್ಲೈಟನ್ನು ಸೆಲೆಕ್ಟ್ ಮಾಡಿದ್ದೀನಿ. ಫ್ರೈಡೇ ಜೂನ್ 21. ನೋಡ್ಬೋದು, 1587 ರೂಪಾಯಿ ಇರುವಂಥದ್ದು. ಸೊ ನಿಮ್ಮ ಟೈಮಿಂಗ್ಸ್ಗೆ ಅನುಕೂಲವಾಗಿ ನೀವು ಫ್ಲೈಟ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಇದು ಬೆಳಗ್ಗೆ 8 ಗಂಟೆಗಿದೆ, 9 ಗಂಟೆಗೆ ಹೋಗ್ತಾನೆ, ಆರಾಮಾಗಿ ತಿರ್ಗಾಡ್ಕೊಂಡು ಒಂದು 3 ಗಂಟೆಗೆ ಟ್ರೈನಲ್ಲಿ ವಾಪಸ್ ಬರ್ಬೋದು. ಇದನ್ನು ನಾನು ವೀಡಿಯೋ ಮಾಡಿದ್ದೀನಿ. ಬೆಂಗಳೂರಿಂದ ಚೆನ್ನೈಗೆ ಹೋಗಿ ಬರೋದು ಹೇಗೆ ಅಂತ ಹೇಳ್ಬಿಟ್ಟು ಡೀಟೇಲಾಗಿ ಫ್ಲೈಟ್ ಜರ್ನಿ ಬಗ್ಗೆ ಒಂದು ವಿಡಿಯೋ ಇದೆ, ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡ್ಬೋದು. ಮತ್ತು ನನ್ನ ಚಾನಲಲ್ಲಿ ಎಲ್ಲ ಫ್ಲೈಟ್ ಜರ್ನಿಗಳ ಬಗ್ಗೆನೇ ವಿಡಿಯೋಗಳಿರ್ತವೆ, ಚೆಕ್ ಮಾಡಿಕೊಂಡು ನೀವು ಎಕ್ಸ್ಪೀರಿಯನ್ಸನ್ನು ಮಾಡಿ. ಜಸ್ಟ್ 2000 ರೂಪಾಯಿದಲ್ಲಿ ನೀವು ಬೆಂಗಳೂರಿಂದ ಚೆನ್ನೈಗೆ ಹೋಗಿ ತಿರ್ಗಾಡ್ಕೊಂಡು ವಾಪಸ್ ಬೆಂಗಳೂರಿಗೆ ಬರ್ಬೋದು. ನೋಡಿ, 1500 ರೂಪಾಯಿ ಫ್ಲೈಟ್ ಟಿಕೆಟ್ ಆಗುತ್ತೆ. 150 ರೂಪಾಯಿ, 170 ರೂಪಾಯಿ ಶತಾಬ್ದಿ ಟ್ರೈನ್ ಇರುವಂಥದ್ದು 3 ಗಂಟೆಗೆ. ಸೊ ಹಾಗಾಗಿ ನಾನು ನಿಮಗೆ ಆ ಚೆನ್ನೈ ರೂಟ್ನ ನಿಮಗೆ ರೆಕಮೆಂಡ್ ಮಾಡ್ತಾ ಇದ್ದೀನಿ. ಮೈಸೂರಿನ ವಿಡಿಯೋ ನಾನು ನಿಮಗೆ ಅದಕ್ಕೋಸ್ಕರ ನಾನು ನಿಮಗೆ ಇಷ್ಟು ಹೆಸರು ಮಾಡಿರಲಿಲ್ಲ. ಅದು ಟಿಕೆಟ್ ಬುಕ್ ಮಾಡೋದು ಹೇಗಪ್ಪ ಅಂತ ಹೇಳ್ಬಿಟ್ಟು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾನು ನಿಮಗೆ ಹೇಳ್ದಾಗೆ ಬೆಂಗಳೂರಿಂದ ಮೈಸೂರಿಗೆ ಹೇಗೆ ಟಿಕೆಟನ್ನು ಬುಕ್ ಮಾಡೋದು ಅಂತ ಹೇಳಿದ್ದೀನಿ, ಅದು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ನೋಡಿ, ಇವಾಗ ನಾನು ಚೆನ್ನೈ ತೆಗೆದ್ಬಿಟ್ಟು ಮೈಸೂರನ್ನ ಹಾಕ್ತಾ ಇದ್ದೀನಿ. ಮೈಸೂರು ಹಾಕ್ಬಿಟ್ಟು ಒಂದು ಚೀಪೆಸ್ಟು ಒಂದು ಡೇಟ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಯಾವಾಗ ಕಡಿಮೆ ಇದೆ ಅಂತ ನೋಡೋಣ. 5027 ರೂಪಾಯಿ ಇರುವಂಥದ್ದು ಇಲ್ಲೆಲ್ಲೋ ಒಂದಿದೆ, ಅದನ್ನು ಸರ್ಚ್ ಮಾಡ್ತೀನಿ. ಚೀಪೆಸ್ಟ್ ಅಂತ ಹೊಡಿತೀನಿ. ಆದ್ರೂ ಅದು 5582 ರೂಪಾಯಿ ಬರುತ್ತೆ. ಅಂದರೆ ಡೈರೆಕ್ಟ್ ಫ್ಲೈಟ್ ಇಲ್ಲ, ಇಂಡೈರೆಕ್ಟಾಗಿ. ಓಕೆ, ಈಗ ಸೆಲೆಕ್ಟ್ ಮಾಡಿದ್ದೀನಿ ಬೆಂಗಳೂರಿಂದ ಮೈಸೂರು ಜುಲೈ 17 ತಾರೀಕು ಸೆಲೆಕ್ಟ್ ಮಾಡಿಕೊಂಡು ಈಗ ಫ್ಲೈಟ್ಸನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಕ್ಲಿಕ್ ಮಾಡಿ, ಯಾವ್ದು ಕಡಿಮೆ ಇರುತ್ತೋ ಅದು ನಿಮಗೆ ಯಾವುದಕ್ಕೆ ಟೈಮಿಂಗ್ಸ್ ನೋಡಿಕೊಂಡು ನೀವು ಸರ್ಚನ್ನು ಮಾಡಿ. ನೋಡಿ, ಈ ಒಂದು ವ್ಯೂ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ಒಂದು ಫ್ಲೈಟು ಬೆಳಗ್ಗೆ 5:50ಕ್ಕೆ ಬೆಂಗಳೂರಿಂದ ಬಿಟ್ಟು 7 ಗಂಟೆ 5 ನಿಮಿಷಕ್ಕೆ ಚೆನ್ನೈ ಸೇರ್ತಾನೆ. ಆಮೇಲೆ 2.5 ಗಂಟೆ ಚೆನ್ನೈಯಲ್ಲಿ ವೇಟ್ ಮಾಡ್ತಾನೆ. ತಿರ್ಗಾ ಮತ್ತೆ ಒಂದು 9:30ಗೆ ಚೆನ್ನೈ ಬಿಟ್ಟು ವಾಪಸ್ಸು ಮೈಸೂರಿಗೆ ಬರ್ತಾನೆ 11 ಗಂಟೆ ಅಷ್ಟರಲ್ಲಿ. ಇಷ್ಟೊತ್ತಿಗೆ ನಾವು ಈ ಒಂದು ಟ್ರಾವೆಲ್ ಟೈಮಲ್ಲಿ ನಾವು ಆಲ್ಮೋಸ್ಟ್ ಮೈಸೂರಿಗೆ ಹೋಗೇ ಬಿಡ್ಬೋದು. ಸೊ ಓಕೆ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಗೋಐಬಿಬೋದಿಂದ ಈಗ ಕಡಿಮೆ ಇರುವಂಥದ್ದು ಫ್ಲೈಟ್ ಟಿಕೆಟ್ 5582 ರೂಪಾಯಿ ಇದೆ. ಸೊ ಹಿಂಗೆ ಸರ್ಚ್ ಮಾಡಿದ್ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿ, ಗೋ ಟು ಸೈಟ್ ಅಂತ ಇದರ ಮೇಲೆ ಕ್ಲಿಕ್ ಮಾಡ್ರಪ್ಪ ಅಂದರೆ, ಸೊ ಇವಾಗ ಅದು ಸ್ಕೈ ಸ್ಕ್ಯಾನರಿಂದ ಗೋಐಬಿಬೋ ಅನ್ನೋ ಒಂದು ವೆಬ್ಸೈಟಿಗೆ ಕರ್ಕೊಂಡು ಹೋಗಿ ಅಲ್ಲಿ ಟಿಕೆಟನ್ನು ಬುಕ್ ಮಾಡಿಸ್ಕೊಳ್ಳುತ್ತೆ. ಇದೇ ರೀತಿಯೇ ಫ್ಲೈಟ್ ಟಿಕೆಟ್ ಬುಕ್ ಮಾಡುವಂಥದ್ದು ನೀವು ಬೆಂಗಳೂರಿಂದ ಚೆನ್ನೈ ಆಗಿರ್ಬೋದು, ಹೈದರಾಬಾದ್ ಎಲ್ಲಿಗಾದ್ರೂ ಸರಿ ಇದೇ ಪ್ರೊಸೆಸ್ ಆಗಿರುತ್ತೆ ಫ್ಲೈಟ್ ಟಿಕೆಟನ್ನು ಬುಕ್ ಮಾಡುವಂಥ ಪ್ರೊಸೆಸ್ಸು. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಗಮನಿಸ್ಬೋದು, ನಿಮಗೆ ಈ ರೀತಿ ಓಪನ್ ಆಗುತ್ತೆ. ರಿವ್ಯೂ your flights ಅಂತ ಹೇಳ್ಬಿಟ್ಟು ಬರುತ್ತೆ. ನೋಡ್ಬೋದು, ಬೆಂಗಳೂರು ಟು ಮೈಸೂರು ಫಸ್ಟ್ ಬಂದ್ಬಿಟ್ಟು ಆಕಾಶ್ ಏರ್ಲೈನ್ಸಲ್ಲಿ ನೀವು ಬೆಂಗಳೂರಿಂದ ಚೆನ್ನೈಗೆ ಹೋಗ್ತೀರಾ. ಆಮೇಲೆ 2.5 ಗಂಟೆ ಲೇ ಓವರ್ನ ತೊಗೊತೀರಾ, 2 hour 30 minutes lay over ತೊಗೊತೀರಾ. ಅಂದರೆ ಅಲ್ಲಿ ನೀವು ವೇಟ್ ಮಾಡಬೇಕಾಗತ್ತೆ. ಸೊ ವೇಟ್ ಮಾಡಬೇಕಾಗತ್ತೆ. ವೇಟ್ ಮಾಡಿ ಆದಮೇಲೆ ನೀವು ಇಂಡಿಗೋ ಈ ಫ್ಲೈಟ್ ಹತ್ಕೊಂಡು ಮತ್ತೆ ಚೆನ್ನೈಯಿಂದ ಮೈಸೂರಿಗೆ ಬರ್ತೀರಾ. ಸೊ ಎರಡು ಏರ್ಲೈನ್ಸ್ ಫ್ಲೈಟ್ ನಿಮಗೆ ಇರುವಂಥದ್ದು ಇಲ್ಲಿ. ಸೊ ಅದಕ್ಕೆ ಬಂದ್ಬಿಟ್ಟು ದುಡ್ಡು ಬಂದ್ಬಿಟ್ಟು 5582 ರೂಪಾಯಿ ಆಗುತ್ತೆ. ಸೊ ನೋಡ್ಬೋದು, ಎಲ್ಲ ಡೀಟೇಲ್ಸನ್ನು ನಿಮಗೆ ಇಲ್ಲಿ ಹಾಕಿರ್ತಾರೆ, ತಿಳ್ಕೊಬೋದು ನೀಟಾಗಿ. ಸೊ ಇದೆಲ್ಲ ಓದ್ಕೊಳ್ಳಿ. ಆಮೇಲೆ ಇಲ್ಲಿ ಟ್ರಾವೆಲ್ಸ್ ಅಂತ ಇದೆ, ಯಾರು ಹೋಗ್ತೀರಾ ಅವರ ಡೀಟೇಲ್ಸನ್ನು ನೀವು ಇಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಆ್ಯಡ್ ಟ್ರಾವೆಲ್ ಡೀಟೇಲ್ಸನ್ನು ಹಾಕ್ತಾ ಇದ್ದೀನಿ.
ನಿಮ್ಮ ಎಲ್ಲ ಟ್ರಾವೆಲ್ ಡೀಟೇಲ್ಸು ಮತ್ತು ಮೊಬೈಲ್ ನಂಬರಲ್ಲಿ ಹಾಕಿದ ಮೇಲೆ ನೀವು ಇಲ್ಲಿ ಒಂದು your pin code and state ಅಂತಿದೆ, ಅದ್ರ ಮೇಲೆ ಕನ್ಫರ್ಮ್ ಮಾಡಿ. ಕನ್ಫರ್ಮ್ ಅನ್ನೋ ಕ್ಲಿಕ್ ಮಾಡಿಕೊಂಡು ಕಂಟಿನ್ಯೂ ಕೊಡಿ. ಕಂಟಿನ್ಯೂ ಕೊಟ್ರಪ್ಪ ಅಂದರೆ ನಿಮಗೆ ನೆಕ್ಸ್ಟ್ ಈಗ ಅದು ಪೇಮೆಂಟ್ ಮೋಡಿಗೆ ಹೋಗುತ್ತೆ. ಇನ್ಸೂರೆನ್ಸ್ ಎಲ್ಲ ಕೇಳುತ್ತೆ, ಬೇಡ ಅಂತೇಳಿ ಇವಾಗ ಕಂಟಿನ್ಯೂ ಕೊಡ್ತಾ ಇದ್ದೀನಿ. ನೀವು ಗಮನಿಸ್ತಾ ಇರ್ಬೋದು, ಇವಾಗ ನಾವು ಪೇಮೆಂಟ್ ಮಾಡಲಿದ್ದೀವಿ. ನೋಡ್ಬೋದು ಇಲ್ಲಿ ಪೇಮೆಂಟ್ ಟೋಟಲ್ ಡ್ಯೂ ಬಂದ್ಬಿಟ್ಟು 5,582 ರೂಪಾಯಿ ಇರುವಂಥದ್ದು ಬೆಂಗಳೂರಿಂದ ಮೈಸೂರಿಗೆ ಹೋಗಲಿಕ್ಕೆ. ಸೊ ಇಲ್ಲಿ ಆಪ್ಷನ್ಗಳು ತುಂಬ ಇರುವಂಥದ್ದು ಪೇಮೆಂಟನ್ನು ಮಾಡಲಿಕ್ಕೆ. ನೋಡ್ಬೋದು ಇಲ್ಲಿ UPI option ಇದೆ. ಅಂದರೆ ಡೈರೆಕ್ಟಾಗಿ ನೀವು UPI ಅಂದರೆ ಫೋನ್ಪೇ, ಗೂಗಲ್ ಪೇ ಅಥವಾ credit card, debit card, net banking, mobile wallets through ನೀವು ಟಿಕೆಟನ್ನು ಬುಕ್ ಮಾಡ್ಬೋದು. ಅಂದರೆ ಈ ಒಂದು ಪೇಮೆಂಟನ್ನು ಮಾಡಿದರೆ ನಿಮಗೆ ಟಿಕೆಟ್ ಕನ್ಫರ್ಮೇಷನ್ ಬರುತ್ತೆ. ಸೊ ಇದೇ ರೀತಿ ಫ್ರೆಂಡ್ಸ್, ನೀವು ಬೆಂಗಳೂರಿಂದ ಮೈಸೂರಿಗಾಗಿರ್ಬೋದು, ಚೆನ್ನೈಗಾಗಿರ್ಬೋದು, ಹೈದ್ರಾಬಾದ್ ಆಗಿರ್ಬೋದು, ಎಲ್ಲಿ ಬೇಕಾದ್ರೂ ಟಿಕೆಟನ್ನು ಬುಕ್ ಮಾಡಿ. ಬುಕ್ ಮಾಡೋಂಥ ಪ್ರೋಸೆಸ್ ಸೇಮು. ಏನಪ್ಪ ಅಂದರೆ ಫ್ರಮ್ ಎಲ್ಲಿಂದ ಎಲ್ಲಿಗೆ ಹೋಗ್ತೀವಿ, ಯಾವ ಡೇಟ್ ಸೆಲೆಕ್ಟ್ ಮಾಡ್ಕೊತೀವಿ, ಯಾವ ಫ್ಲೈಟ್ ಟೈಮಿಂಗ್ಸ್ ನೋಡ್ಕೊಳೋದು, ಡೀಟೇಲ್ಸನ್ನು ಹಾಕೋದು, ಟ್ರಾವೆಲ್ ಡೀಟೇಲ್ಸನ್ನು ಹಾಕೋದು, ನಮ್ಮ ಹೆಸರು, ಮೊಬೈಲ್ ನಂಬರು, ಡೇಟ್ ಆಫ್ ಬರ್ತನ್ನೆಲ್ಲ ನೀಟಾಗಿ ಹಾಕ್ಬಿಟ್ಟು ಕೇಳಿದರೆ ಎಲ್ಲ ಡೀಟೇಲ್ಸ್ ಅದು ಏನೇ ಕೇಳುತ್ತೋ ಅದೆಲ್ಲ ಹಾಕ್ಬಿಟ್ಟು ಪೇಮೆಂಟ್ ಮಾಡಿ ಬಂದು ಪೇಮೆಂಟ್ ಮಾಡಿದ್ರೆ ನಿಮಗೆ ಟಿಕೆಟ್ ಕನ್ಫರ್ಮೇಷನ್ ಎಲ್ಲ ನಿಮಗೆ ಮೇಲ್ ಮೆಸೇಜ್ ಎಲ್ಲ ಬರುತ್ತೆ. ಸೊ ಇಷ್ಟೇ ಪ್ರೊಸೆಸ್ ಫ್ರೆಂಡ್ಸ್. ಸೊ ನಾನು ನಿಮಗೆ ಹೇಳ್ದಂಗೆ, ಸಜೆಷನ್ ಮಾಡ್ದಂಗೆ ನೀವು ಬೆಂಗಳೂರಿಂದ ಮೈಸೂರಿಗೆ ಟ್ರಾವೆಲ್ ಮಾಡೋಕ್ಕೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಏನಕ್ಕಂದರೆ ಈಗ ಪ್ರೆಸೆಂಟ್ಲಿ ಡೈರೆಕ್ಟ್ ಫ್ಲೈಟ್ ಇಲ್ಲ, ತುಂಬ ಎಕ್ಸ್ಪೆನ್ಸಿವ್ ಇರುವಂಥದ್ದು. ಇಂಡೈರೆಕ್ಟ್ ಫ್ಲೈಟು ಬೆಂಗಳೂರಿಂದ ಹೈದ್ರಾಬಾದು, ಚೆನ್ನೈ ಈ ಥರ ಹೋಗ್ಬಿಟ್ಟು ಬರ್ತದೆ. ಹಾಗಾಗಿ ನೀವು ಒಂದು ಫ್ಲೈಟ್ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು ಅನ್ನೋದಾದರೆ ಬೆಂಗಳೂರಿಂದ ಚೆನ್ನೈಗೆ ಎಕ್ಸ್ಪೀರಿಯನ್ಸ್ ಮಾಡಿ. ಸೊ ಇದಕ್ಕೋಸ್ಕರ ನಾನು ಬೆಂಗಳೂರಿಂದ ಮೈಸೂರಿಗೆ ಫ್ಲೈಟ್ ಟಿಕೆಟನ್ನು ಬುಕ್ ಮಾಡೋದನ್ನು ಸ್ವಲ್ಪ ವಿಡಿಯೋ ಡಿಲೇ ಮಾಡಿದ್ದೆ. ಈ ಕಾರಣಕ್ಕೋಸ್ಕರನೇ 5,000 ರೂಪಾಯಿ, 5,500 ರೂಪಾಯಿ ಇರೋದೆಲ್ಲ ಬೆಂಗಳೂರಿಗೆ ಮೈಸೂರಿಗೆ ಹೋಗೋಕ್ಕೆ ತುಂಬ ವೇಸ್ಟು ಅಂತ ಹೇಳ್ಬಿಟ್ಟು ನನಗೆ ಅನಿಸಿದ್ದು. ಸೊ ನಿಮಗೆ ಏನಿಸ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೆ ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಮತ್ತು ಇನ್ನು ಇದೇ ರೀತಿ ಹಲವಾರು ಟಿಪ್ಸ್ ಟ್ರಾವೆಲ್ಸ್ಗಳಿಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಕೂಡ ಕ್ಲಿಕ್ ಮಾಡಿ. ಮತ್ತು ಇದರಲ್ಲಿ ಏನಾದ್ರು ಡೌಟ್ ಇದ್ದರೆ, ಏನಾದ್ರು ಕೇಳಬೇಕು ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೆ ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಮತ್ತು ಲೈವ್ ಅಪ್ಡೇಟ್ಸ್ಗಾಗಿ ನನ್ನ ಇನ್ಸ್ಟಾಗ್ರಾಮಲ್ಲಿ ನಾನು ಫಾಲೋ ಮಾಡ್ಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye, see you.